ನಮಸ್ಕಾರ ಸ್ನೇಹಿತರೆ, ಭೀಮ ಸಂಸ್ಕೃತಿಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ವಿಶೇಷ ವರದಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಅದು ಬೇರೆ ಯಾವುದೂ ಅಲ್ಲ, ವಿಜಯಪುರ ಜಿಲ್ಲೆಯ ಒಂದು ಕತೆ. ಒಂದು ಕಡೆ ಕಾಮಿಡಿ ಆ್ಯಕ್ಟರ್ ಶಿವಪುತ್ರ, ಇನ್ನೊಂದು ಕಡೆ ಸುದ್ದಿ ಹಾಗೂ ಹಾಸ್ಯನಟ ಕಲಾವಿದ ಕಿರುತೆರೆಯಲ್ಲಿ ಬಂದಿರುವ ಶಕ್ತಿಕುಮಾರ್. ಹಾವೇರಿಯ ಕುಡುಪಲಿ ಜೊತೆ ಮಾತನಾಡುತ್ತಾನೆ ಹೆಸರುವಾಸಿಯಾಗಿರುವ ಶಕ್ತಿಕುಮಾರ್, ಬಾಗೇವಾಡಿಯ ಶಿವಪುತ್ರ. ಏನಿದು ಶಕ್ತಿಕುಮಾರ್ ಮತ್ತು ಶಿವಪುತ್ರ ಅವರ ಕತೆ? ಇತ್ತೀಚೆಗೆ ವಿಜಯಪುರದಲ್ಲಿ ಪುಟ್ಟರಾಜ ಗವಾಯಿಗಳ ಒಂದು ವಿಶೇಷ ಕಾರ್ಯಕ್ರಮ ಮಾಡಲಾಗಿತ್ತು. ಅದು ಈ ನಮ್ಮ ಹಿಂದಿನ ಎಪಿಸೋಡ್ಗಳಲ್ಲೂ ಕೂಡ ಒಂದು ವಿಶೇಷವಾದಂತಹ ಸಂಪೂರ್ಣ ವರದಿಯನ್ನು ನೀಡಿದ್ದೇವೆ. ಆದರೆ ಸುದ್ದಿ ನಂಬರ್ 1 ಅಂತ ಹೇಳುತ್ತಾ ಶಕ್ತಿಕುಮಾರ್ ಕಾಮಿಡಿ ಆಕ್ಟರ್ ಶಿವಪುತ್ರ ವಿರುದ್ಧ ಒಂದು ಮಾತನ್ನ ಹೇಳಿದ್ದ.
ಏನಪ್ಪಾ ಮಿಸ್ಟರ್ ಶಿವಪುತ್ರ ಬಾಗೇವಾಡಿ, ನಿನ್ನಷ್ಟಕ್ಕೆ ನೀ ನಾನು ಕಾಮಿಡಿ ಸ್ಟಾರ, ನಾನು ಸಾಧು ಕೋಕಿಲ, ರಂಗಾಯಣ ರಘು ಅನ್ಕೊಂಡಿಯೇನಪ್ಪ. ಈ ರೀತಿ ಕಲಾವಿದನಿಗೆ ಸೊಕ್ಕು ಅಹಂಕಾರ ಒಳ್ಳೇದಲ್ಲ ಅಂತೇಳಿ ಹಿರಿಯ ಕಲಾವಿದರು ಹೇಳ್ತಾರ.
ಎಸ್, ಇದೇ ನೋಡಿ ಪಾಯಿಂಟ್ ಆಫ್ the review ಅಂತ ಹೇಳೋದು ನಾವು. ಎಲ್ಲೋ ಒಂದು ಕಡೆ ಶಕ್ತಿಕುಮಾರ್ ತನ್ನ ಯೋಜನೆಯೊಂದಿಗೆ ಕಲಾವಿದರು ಎಲ್ಲರೂ ಒಗ್ಗಟ್ಟಾಗಿರಿ ಅನ್ನುವಂಥ ಒಂದು ಕಾರ್ಯಕ್ರಮ ಮಾಡಿದಾಗ ಶಿವಪುತ್ರ ಯಾಕೆ ಎಡವಟ್ಟು ಮಾಡಿಕೊಂಡ, ಶಿವಪುತ್ರ ಕೇವಲ ದುಡ್ಡಿಗಾಗಿ ನಿಂತನ ಎಂಬ ಪ್ರಶ್ನೆ ಈಗ ಸಾರ್ವಜನಿಕ ವಲಯದಲ್ಲಿ ಎದ್ದು ಕಾಣ್ತಾ ಇದೆ ಸ್ನೇಹಿತರೆ. ಹೌದು, ಯೂಟ್ಯೂಬರ್ಸ್ಗಳನ್ನ ಫಾಲೋ ಮಾಡ್ತೀವಿ, ಯೂಟ್ಯೂಬರ್ಸ್ಗಳನ್ನು ನೋಡ್ತೀವಿ, ಅವರ ಒಂದು ಹಾಸ್ಯ ಚಟಾಕಿ, ಅವರ ಒಂದು ಕಂಟೆಂಟ್ಗಳನ್ನು ನೋಡುವಂಥ ಪರಿಸ್ಥಿತಿಯಲ್ಲಿ, ನೋಡುವ ಭರಾಟೆಯಲ್ಲಿ ಅವರು ಯಾವ ಹಾದಿಯಲ್ಲಿ ಹೋಗುತ್ತಿದ್ದಾರೆ ಎಂಬುದನ್ನು ಮರೆತಿದೆ ಈ ಸಮಾಜ ಎನ್ನುವುದನ್ನು ಮತ್ತೆ ಎಚ್ಚರಿಸಿರುವ ಶಕ್ತಿಕುಮಾರ್ಗೆ ಶಿವಪುತ್ರ ಯಾವ ರೀತಿ ಟಾಂಗ್ ಕೊಡ್ತಾರೆ? ಬಾಗೇವಾಡಿಯಲ್ಲಿ ತನ್ನದೇ ಆದಂಥ ಕಂಟೆಂಟ್ಗಳನ್ನು ಮಾಡ್ತಾ ಹೊರಟಿರ್ತಕ್ಕಂಥ ಶಿವಪುತ್ರ ಕೇವಲ ತನ್ನ ರೆವೆನ್ಯೂ ಕಡೆ ಯೋಚನೆ ಮಾಡ್ದ ಅಥವಾ ಸಾಮಾಜಿಕ ಕಳಕಳಿಯಲ್ಲಿ ನಿಂತಿದ್ದಾನ ಎಂಬ ಪ್ರಶ್ನೆ ಈಗ ಸಾರ್ವಜನಿಕ ವಲಯದಲ್ಲಿ ಎದ್ದು ಕಾಣ್ತಾ ಇದೆ. ಇದಕ್ಕೆ ಸ್ವತಃ ಶಿವಪುತ್ರ ಹಾಗೂ ಶಕ್ತಿಕುಮಾರ್ ಅವರೇ ಉತ್ತರ ನೀಡಬೇಕಾಗಿದೆ. ಹಾಗಾದರೆ ಯಾಕೆ ತಡ? ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ.